ಬಾ ಇಂಥರ್ದಾಗ ಪಂಚರ ಸಿಕ್ಬಿದ್ದ ಏನೇ ಗಾಡಿ ಸಿಕ್ಕಿಬಿದ್ದನ ಗಾಡಿ ಇದು. ಏ ನಾಡು ಸಿಕ್ಬಿದ್ದು ಬಿದ್ದಿ ಅಡ್ಗಿ.
ಹಂಗ ಗೊತ್ತಿಲ್ಲ ಗಾಡಿಗೆ ಕಪಾಸ್ತತ್ತೀನಿ ಹೊಲ್ಯಾಕ ಆದ್ಮಿ.
ನಾವು 1250 ದೊಡ್ಡ ನಾವು ಯಾರು. ಈ ಹೋಟೆಲ್ದಾಗ ಪೋವಾ ಮಾಡ್ರು, ಪೋವಾ ತಿಂದು ಭಾಳ ದಿನ ಸುಸ್ರಾ ತಿಂದಿಲ್ಲ, ಪೋವಾ ತಿಂದು ಇಲ್ಲಿಂದ ಸೀದಾ ಈಗ ಪೆಂಗಾಂಗ್ ಕಂಗಾಂಗ್ ಪೆಂಗಾಂಗ್ lake ಆತ, ಲೇಕಿಗೆ ಹೋಗ್. ಲೇಕ್ ಅಂದ್ರೆ ಕೆರಿ, ಪೆಂಗಾಂಗ್ ಕೆರಿ ಹೋಗೋ ಮತ್ತು ಕೆರಿ ಬಲ್ಲಿ ಹೋಗಿ ಸ್ಟೇ ಮಾಡಿ ಕೆರಿಗೆ ಹೋದಂಗೆ. ಯಾವ್ದಪ್ಪ ಅಂದ್ರದು ಡಾರ್ಜಿಲಿಂಗ್ ರೆಸ್ಟೋರೆಂಟ್ ಅತ್.
उससे तो बहुत फर्क है।
ಹಿಮಾಲಯ 450 ಫಸ್ಟ್ ಟೈಮ್ ಚಾಲೂ ಮಾಡ್ತೀನಿ. ಹೆಂಗ ನೋಡಮ್ಮಿ ಸೌಂಡ. ಸೇಮ್
ಹಂಗಿರ್ತ ಮುಟ್ಟ ಅದು
ನಮ್ಮಲ್ಲಿ ಎಲ್ಲ ಜಬರ್ದಸ್ತ್ ಅದ ಪವರ್ ಏನು.
You move from 25 to 40 bhp bike, you will feel the difference.
बहुत डिफरेंट है। Thank you, thank you sir.
Group ride.
ಹಾಂ ಸೊ ನೋಡ್ರಿ ಈಗ ಪೆಂಗಾಂಗ್ ಸೀದಾ ಹೋಗಮಿ. 450 ಭಾರಿ ಅದ, ಅದೆಲ್ಲ ಪವರ್ಗೆ ಬಾರ್ದಲ್ಲ, ಚಲೋ ಅದ. ಟ್ಯೂಬ್ಲೆಸ್ ಐರನ್ ಕೊಡೋದು ಭಾರಿ ಆತಿತ್ತು. ಪೆಂಗಾಂಗ್ ಮೊದಲು ಆ ಸಲ ಆ ಕಡೆ ಹೋಗಿದ ನಾವು, ಈ ಸಲ ಈ ಕಡೆ ಪೆಂಗಾಂಗ. ಹಾಂ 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 ಈ ಹಳೆ ಬ್ರಿಡ್ಜ್ ಅಂದ್ರೆ ಕಟ್ಗೆ ಬ್ರಿಡ್ಜ್ ಭಾಳ ಇರ್ತವೆ ಮೊದಲ. ಕಟ್ಗೆ ಬ್ರಿಡ್ಜ್ ಒಂದನ್ನು ಕಾಣಿಸಿಲ್ಲ ನೋಡಿ ಈ ಸಲ ನಮಗೆ. ಮೊದಲೆಲ್ಲ ಕಟ್ಗೆ ಬ್ರಿಡ್ಜ್ ಸೊಡೆ ಸಿಕ್ಕು, ಬೊಕ್ಕು ಸಿಕ್ಕು. ಲಾ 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 ಲಾ. ಇಲ್ಲಿ ಪೆಂಗಾಂಗ ರೂಟ್ ಮ್ಯಾಪ್ ಬೇರೆ ತೋರಿಸ್ತದ, ಆ ರೂಟ್ ಮ್ಯಾಪ್ ಪ್ರಕಾರ ಹೋಗ್ಬೇಡ್ರಿ ಇಲ್ಲಿ. ಫಸ್ಟ್ ಆಫ್ ಅಲ್ಲಿ ಬಂದ್ರಂದ್ರ ಈಗ ರೋಡ್ ನಡೆದ ಅಲ್ಲಿ ಹೋಗಿ ಸಿಕ್ ಬಿದ್ದಂಗೆ ಅಲತ್ತದ. ಇಲ್ಲ ಇಂಥ ಕಲ್ಲಾಗಿ ರೋಡ್ ಹೆಂಗೆ ಮಾಡಿರ್ಬೇಕು ರೀ, ಸೆಂಟರ್ ಹೆಂಗೆ ಸಿಕ್ಕಿರ್ಬೇಕು. ಇದು ನೋಡ್ರಿ ಪೂರಾ ಕಡೆ ಈ ಕಡೆ ಪೂರಾ ಕಲ್ಲೇ ಕಲ್ಲೇ ಕಲ್ಲ ಕಲ್ಲೇ ಕಲ್ಲವ. ಇಂಥ ಸಂದಿನಾಗೆ ರೋಡ್ ಮಾಡ್ರ ನೋಡಿ ಕಲ್ಲಾಗೆ. ಇಟಿ ಇಟಿ ಸಣ್ಣದು ಫುಲ್ ಹೆಂಗೆ ಕಾಣ್ತದ ಅಂದ್ರೆ ಇದು ರೋಡ್ ಕಾಣಿಸಲ್ಲ, ಬರೀ ಗಾಡಿಗಳು ಹೊಂಟಿ ಕಾಣ್ತದ, ಹೆಂಗೆ ಹೊಂಟಿರ್ಬೇಕಂತೇಳಿ. ಇದು ಪೆಂಗಾಂಗ್ ಒಂದು ದಾಟಿದೆವು, ಮುಂದೆ ಹನ್ಲೆ ಉಮ್ಲಿಂಗ್ಲ ಒಂದ್ ಎರಡು ಮುಗೀತು ಅಂದ್ರೆ ಲಡಾಖ್ ಮುಗೀತು. ಸೀದಾ ನಮ್ಮ ಮನಾಲಿ ಕಡೆ ನಡೆದು ಬಿಡೋದು ನಮ್ಮ ಪಯಣ.
ಇಷ್ಟೇ ಕಾಡು, ಕಾಡು ಮಧ್ಯದಲ್ಲಿ ನಮ್ಮ ಒಂದು ಗಾಡಿ, ಆ ಗಾಡಿಯಲ್ಲಿ ಕೂತಿರುವಂತ ನಾವು. ನೋಡ್ರಪ್ಪ, ರೋಡ್ ಮುಗೀತು, ಚಲೋ ಇದ್ದಿದ್ದು. ಈಗ ಏನದ ಖರಾಬ್ ರೋಡ್ ಬಂತು. ಅವ್ರು ಹೇಳಿರಲ್ಲ ಖರಾಬ್ ಅದ ಸ್ವಲ್ಪ ರೋಡ್ ಅಂತೇಳಿ, ಸ್ವಲ್ಪ ಎಲ್ಲ ಚಲೋನೇ ಖರಾಬ್ ಅದ. ಇಂತಲ್ಲಿ ಏನ್ರಿ ಆದ್ರೂ ಯಾರು ಬರೋರು, ಏನ್ ಸುದ್ದು ಯಾರು ಅದ್ರ ಬೇರೆ. ನಾವೇನ್ ಮಾಡಿರ್ತೇವು, ಓನ್ ಬಂದಿತ್ತು ಪ್ಯಾಕೇಜ್ದಾಗ ಬಂದಾರ ನಡಿಯಪ್ಪ, ಅವರೆಲ್ಲ ಹಿಂದೆ ಬ್ಯಾಕಪ್ ಬೇಕಲ್ಲ ಇರ್ತದೆ, ಗಾಡಿ ಹಾಕೊಂಬಂದು ಯಾವ್ದಾರ ಹೋತತ್ತೆ. ಇಲ್ಲ ಹಂಗಿಲ್ಲ, ನಾವು ಏನೇ ಆದ್ರೂ ನಾವೇ ರಿಸ್ಕ್. ಬಿದ್ರ ಎದ್ರ ಗಾಡಿ ಏನಾದ್ರ ಯಾರು ಇಲ್ಲ, ನಾವೇ ಹೋಗ್ಬೇಕು, ನಾವೇ ಮಾಡ್ಬೇಕು, ನಾವೇ ನಿಂದಿರ್ಬೇಕು. ಸೊ ಒಂಥರ adventure, risk life, risk ride. Ladakh is beautiful. ಆ ದೇವರ ನೀವು ಒಳ್ಳೇದು ಮಾಡ್ತಾರೆ, ನಿಮಗೆ ಒಳ್ಳೇದಾಗುತ್ತೆ ಅನ್ನೋ ವಿಚಾರದಲ್ಲ, ಅಷ್ಟೇ ಸಾಕು. ನೋಡ್ರಿ, ಇಲ್ಲಿ ತನ ಯಾವುದೇ ಥರ ನಿಮ್ಗೆ ಏನೋ ತೊಂದರೆ ಆಗಲಾರ್ದಂಗೆ ಅಂದ್ರೆ ಇಲ್ಲ ನೋಡ್ರಿ ಹೆಂಗದ ರೋಡ. ಇವು ಏನ್ರ ನಮ್ಮ ಉತ್ತರ ಕರ್ನಾಟಕದವ್ರು ಬರ್ತಾರಲ್ಲ ಇಂಥ ಕರ್ಕೊಂಬರೋಕರಿಗೆ, ಏ ಹಿಂಗೆ ಹೋಗ್ಬಿಡಿ ಕೆರೆ, ಇವು ನಾವು ನಾ ಕೆರೆ ನೋಡೋಕ್ಕಿಂತ ನೋಡ್ದ ಯಾಕತ್ತಲ್ಲ, ಕೆರೆ ನೋಡ್ಲ ಕೆರೆ ನೋಡಿ ಬಾ ನಮ್ಗೆ ನಮ್ಮ ಶ್ಯಾಮ ಮನಾಗ ಶ್ಯಾಮ ಸ್ವಲ್ಪ ಕೆರೆ ನಮ್ಮ ಊರ ಕೆರೆ ಅಂತ ಹೇಳ್ತಾರೆ. ಹೋಗ್ಬಿಟ್ಟಕ್ಕೆ ಅಂತಲ್ಲ ಹೋಗಿರಿ ಅಂತ ನೋಡೋದು. ಸೊ ಹಾಂ ಐತ್ ಬಾಬು, ಇಂಥರ್ದಾಗ ಪಂಚರ ಸಿಕ್ಬಿದ್ದ ತಾಯನೇ ಗಾಡಿ ಸಿಕ್ಬಿದ್ದದ ಗಾಲಿಯ ಕಡೆ ಕೆಳಗ. ಮೋಡ್ಸ್ ಡೇಂಜರ್ ಇಲ್ಲಿ ಉಸುಕ್ನಾಗ ಎಷ್ಟದ ಅಷ್ಟು ಹೋಗಿ ನಾವು ಹೆಚ್ಚಿಗೆ ಇದ್ರಾಗ ಆ ಕಡೆ ಈ ಕಡೆ ತೊಗೊಳಕ್ ಹೋಗ್ಬಾರ್ದು. ತೊಗೊಂಡು ನೈಟ್ ಟೂ ವೀಲರ್ದ ನಮ್ದೇನು ಎತ್ತಬೋದು ಹಂಗ್ರೆ ಮಾಡಿ ಸ್ವಲ್ಪ ಬಿಡಂಬದಕ್ಕೆ ಮುಂದೆ ಗ್ಯಾಪ. ಅವ್ವ ನಾಡು ಪೂರಾ ಕಪಾಸದು, ಪೂರಾ ಕಪಾಸ ನೋಡು. ಏ ಅಲ್ಲೇ ಇಲ್ಲವ್ರಿ ನೀವು. ಏ ನಾಡು ಸಿಕ್ಬಿದ್ದು ಬಿದ್ದಿ ಅಡ್ಗಿ
ಹಂಗ ಗೊತ್ತ
1250 ಆಗದ ಗಾಡಿ.
ಆ ಗಾಡಿಗೆ ಕಪಾಸ್ತತ್ತೀನಿ ಹೊಲ್ಯಾಕ ಹಾಕ್ ನೀ.
ನಾವು 1250 ದೊಡ್ಡ ನಾವು ಯಾರು ನಡ್ಸೋರು ಯಾರಿದ್ದೇನು ಇಲ್ಲ, ಗಾಡಿ ಭಾರಿ ಅದು.
ಆ ಗಾಡಿಗೆ ಎಲ್ಲಿ ಕಪಾಸ್ತಿ ನಡಿ.
ಸಾವಕಾಶ ಸಾವಕಾಶ. ಸೊ ಈ ರೀತಿ ಅದಲ್ಲ, ರೀತಿ ಸಲ ಸಾವಕಾಶ ನಡ್ದಾವ ಗಾಡಿಗಳು. ನನಗೆ ಹತ್ತದ ಕುದಿ, ನಂದು ಮೊದಲೇ ಲಗೇಜ್ ಲೋಡ ಎಲ್ಲಿ ಗಿರ್ಕ ಬೀಳ್ತೀನಿ ನನಗ ಆಗ್ಯದ. ಅಂದ್ರೂ ನಡ್ಸತ್ ಬಂದು ಬಂದು ಗೆದ್ದೆವು ಗೆದ್ದೆವು ಗೆದ್ದೆವು.
ಹಾ ಬಂದೇವಪ್ಪ ನೋಡ್ರಿ. ನೋಡ್ರಿ ರೋಡ್ ಹಂಗದ ನೋಡ್ರಿ. ಇಂಥ ರೋಡ್ದಾಗ 150 kms ಹೋಗ್ಬೇಕು ಪೂರಾ. ರಜಾ ಸೌಕಾಸ್ ಹೋಗಪ್ಪ, ಸಮಾಧಾನ, ಆರಾಮ್ ಹೋಗು, ಏನ್ ಟೆನ್ಷನ್ ಇಲ್ಲ. ಈಗ ಊರಿಗೆ ಹೋದ್ರಪ್ಪ ಒಂದು 2-3 ತಿಂಗಳು ರೆಸ್ಟ್ ರಜೆ ನಿನಗೆ, ಏನು ಸೆಲ್ಫಿ ಹೊಡಲ್ಲ ನಿನಗೆ. ಆರಾಮ್ ಜಳಕ ಮಾಡಿಸಿ ಮನ್ಯಾಗ ಹಚ್ಬಿಡ್ತೀನಿ. 3 ತಿಂಗಳು ತನಕ ತೆಗಿಯಲ್ಲ, ಆರಾಮ್ ಸೊಗಸ್ ಹೋಗ್ಬಿಡ್ತೀನಿ. ಈಗ ಮಳೆಗಾಲ ಮುಂದೆ ಜೂನ್ ಸೆಪ್ಟೆಂಬರ್ ತನಕ ತೆಗಿಯಲ್ಲ, ತೆಗೆಕೊಂಡ್ಬಿಡು ನೀ ಗಾಡಿನಿ. ಕಿಲ್ಲ ನೋಡ್ಕಿವ ಅಣ್ಣ ಲಗೇಜ್ ನೋಡ್ರಿ ಇಲ್ಲಿ, ಅದು ಟ್ರಾಲಿ ಬ್ಯಾಗ ಮ್ಯಾಗ ಗಾಡಿ ರೀ ಯಾವ್ದು ಇದು ಡುಕ್ಕ ಅಯ್ಯಪ್ಪೋ KTM Duke ಮ್ಯಾಗೆ ಐಸ್ ಕ್ರೀಮ್ ಡಬ್ಬ ಟಾಪ್ ಬಾಕ್ಸ್ ಕ್ಯಾಂಟ್ಯಾಗ ಲಗೇಜ್ ಹಂಗೆ ತೊಗೊಂಬಂತಿ ಅಣ್ಣಾನಿ. ಅದು KTM ಮ್ಯಾಗ ಅದು ಬ್ಯಾಗ್ ಅಂತದಂದೆ, ಮತ್ತ trolley bag car bag ಅದು ಕಟ್ಟೋಣ ಅದ್ರಾಗ. ಬ್ಯಾಗ್ ಸಾಫ್ಟ್ ಬ್ಯಾಗ್ ಹಾಕ್ಬೇಕು ಬಿಡ್ಬೇಕು ಅಂತಲ್ಲ, ಹಾರ್ಡ್ ಬ್ಯಾಗ್ ತರ್ಲಿಕ್ಕೆ ಹೋಗ್ಬಾರ್ದು. ಹಾರ್ಡ್ ಬ್ಯಾಗ್ ಗಾಡಿ ಮೇಲೆ ಸಟ್ನ ಆಗಲ್ಲ, ಸಾಫ್ಟ್ ಬ್ಯಾಗ್ ಹಾಕಿ ಬಿಗದ್ರೆ ಕರೆಕ್ಟ್ ಕೂತ್ ಬಿಡ್ತಾವ ನೋಡ್ರಿ. ಮಾ ಇಂಥ ಇದ್ರಾಗನು ಹೋಟೆಲ್ ಟನಮ ಇವ ದಂದ, ಇವನ್ ದಂಧದ ಲೆಕ್ಕ ಇವ. ಸೊ ಇದು ಯಾವ್ದು ರೋಡಿಗೆ ಬಂದು ಕಲಿತಲ್ಲಪ್ಪ ಇದು? ಹಾ ಇದೇ ರೋಡೇ ಇದು, PANGONG lake ರೋಡಿಗೆ ಹಿಂಗಾಯ್ಸ್ ಬಂದು ಕಲ್ತದ ಇಲ್ಲಿ ಬಂದಾಗ ಅಂತೇಳಿ. ರೈಟ್ ರೈಟ್ ರೈಟಾ, ಅದಕ್ಕೆ ಇದು ಈ ರೋಡಿಗೆ ಬಂದು ಕಲ್ತದ. ಇಲ್ಲಿ ನೋಡ್ರಿ ರೋಡ್ ಮಾಡತ್ತಾರ ಈಗ, ಒಂದ್ ಸೈಡ್ ಡಾಂಬರ್ ಹಾಕ್ಯಾರ, ನಡ್ದದ ರೋಡ್ ಆಯ್ತು ಭಾರಿ ಆಗ್ತದ. ಈ ಗಾಳಿಗೆ ಗಾಡಿನೇ ಅಳ್ಳಾಡತ್ತದ ಪೂರಾ. ಲಗೇಜ್ ಹಾಕೊಂಡಿದ್ದ ಲಗೇಜ್ ಒಂದದಲ್ಲ, ಹಿಂಗೊಮ್ ಹಿಂಗೊಮ್ ಗಾಡಿಗೆ ಅಳ್ಳಾಡ್ತಾವ ಸೋನ್ ಗಾಳಿಗೆ. ಇಲ್ಲಿ ನೋಡ್ರಿ ಪೂರಾ ಇದು ನೀರ ನದಿ ಬರ್ತದ, ನೀರ್ ಬಂತಂದ್ ದೊಡ್ಡ ಮುಷ್ಕಿಲ್ ಅದು. ಅಡ್ವೆಂಚರ್ ಆಗಿರ್ಬೋದು, ಅಡ್ವೆಂಚರ್ ಇಷ್ಟಪಡೋರು ಈ ಕಡೆ ಮನಗ ನೋಡ್ರಿ. ಓ ಇಲ್ಲಿ ವಾಟರ್ ಕ್ರಾಸಿಂಗ್. ಹೂ ಶಪ್ಪ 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 ಶಪ್ಪ. ಓ ಶಿವ ಶಿವ ಶಿವ. ಹಾ ಉಂಡಿದೆಲ್ಲ ಕರತ ನೋಡಿ ಇಲ್ಲಿ ಗಾಡಿ ನಡ್ಸೋದಾಗ ಉಂಡಿ ಪೂರ ಸ್ವಲ್ಪ ಸರಿಪ ಆಕ್ಸಿ ಪಾಡ ನಾವು ಬಿಡ್ತೇವೆ. Thank you. ಹಿಮಾಲಯದಾಗ ಹಿಮಾಲಯನೇ ರಾಜ ಯಾವಾಗಲೂ, ಬೇರೆ ಕಡೆ ರಾಜ ಆಗಕ್ಕೆ ಸಾಧ್ಯ ಇಲ್ಲ. ಯಾಕ ಹಿಮಾಲಯ ಪರ್ವತ ಹಿಮಾಲಯದ ಅದ್ರದ್ದೇ ಹವಾ ಅದ ಇಲ್ಲಿ. ಕಲೊಂದು ಯಾವುದು ನಮ್ಮ ಕರ್ನಾಟಕದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡಿನಾಗರು. ಹಾ ಕನ್ನಡ ಕನ್ನಡ ಎಲ್ಲಾದರೂ ಎಂತಾದರೂ ಕನ್ನಡಿನಾಗರು.
I don't understand, but I
ಸ್ವಲ್ಪ ಯಾವ್ರಿ?
Bengaluru.
Bengaluru.
We are from MP.
MP. Calcutta. ನೋಡ್ರಿ, ಸ್ವಲ್ಪ ಚಾಯಿ ಕುಡ್ದೆವು. ಈಗ ಚಹಾ ಕುಡಿದ್ಬಿಟ್ಟು ಮತ್ತ ಸ್ವಲ್ಪ ರೋಡ್ ಮಾತ್ರ ಇಟ್ಟೆ ಇದ್ದಂಗೆ ಕಾಣ್ತಾ ಇದೆ ಅಲ್ಲಿ ಇವತ್ತನ. ಇಲ್ಲಿ ನೋಡ್ರಿ ಹಂಗದ ಗುಡ್ಡ ಹೊಡೆದು ಗುಡ್ದಂದ್ ರೋಡ್ ಮಾಡ್ರ ಗೊತ್ತೂ ಆಗಲ್ಲ. ಇದ್ರ ಬರ ಎಲ್ಲ ಕಡೆ ರೋಡ್ದು ಫುಲ್ಗ. ಬಾಹೋ, ಎದುರು ನೋಡ್ರಿ ನದಿ ಸೀದಾ ಹೋದ್ರ ಭಾರಿ ಮಾಡ್ರ ಅದೆಲ್ಲ ಗುಡ್ದಂದ್ ರೋಡ್ದು. ಸ್ವಲ್ಪ ಚಲೋ, ಸ್ವಲ್ಪ ಆಫ್ ರೋಡ್ ಹ್ಯಾಂಗೆ ಮಾಡ್ತಾ ಹೇಳಿದು. ಒಂದು ರೋಡ್ ನೋಡ್ರ ಏ ಮತ್ತೆ ಬರ್ಬೇಕು ಅನಿಸ್ತದ, ಇನ್ನೊಂದು ನೋಡ್ರ ಇವು ನಾವು ಎದಕ್ಕೆ ಬರ್ಬೇಕಪ್ಪ ಅನಿಸ್ತದ. ಮತ್ತೆ ನೋಡ್ರ ಅಡ್ವೆಂಚರ್ ಭಾರಿ ಇದಪ್ಪ, ಹಿಂಗೆ ಇರ್ಬೇಕು ಅಂತ ಅನಿಸ್ತದ. ಮತ್ತೊಮ್ಮೆ ವಿಚಾರ ಮಾಡ್ದೆ ಅಂದ್ರೆ ಅವ್ನ ಗಾಡಿಗೆ ಏನಾಯ್ತದ ಹ್ಯಾಂಗಪ್ಪ ಅಂತ ಅನಿಸ್ತದ. ಎಲ್ಲ ಥರ ವಿಚಾರ ಬರ್ತದ. ನಡು ಸಾವ್ಕಾಸ್ ಬಾ, ಕೆಳಗೆ ಇಳಿದಿ ಮತ್ತು ನೀ ಮಗಲಾಗ ಬಂದು. ಒಟ್ಟಾರೆ ಹೇಳ್ಬೇಕಾದ್ರೆ ಒಂಥರ ಬೈಕ ಈ ಲಡಾಖ್ ಅಂಬೋದು ಅನುಭವಿಸ್ತೇವೆ ನೋಡಿ ಇಲ್ಲಿ ಒಂದಾಗ ಚಂದ ಅನುಭವಿಸ್ತೇವಲ್ಲ ಲಡಾಖ್ ಎಲ್ಲ ಥರ. ಇಲ್ಲಿ ಹೆಂಗಿರ್ತದ ಅಡ್ವೆಂಚರ, ಆ ಧೂಳಾಗ ಈ ಕಲ್ಲಾಗ ಜಸ್ಟ್ ಯಾಮಾರ್ದರ ಶಿವನ ಪಾದ ಸೇರೋದು ಎಲ್ಲ ಅನುಭವಿಸ್ತೇವೆ. ಇದಕ್ಕೆ ಮಗ್ಗಲ್ ಬರೋಣ ಅಂತ ಹೇಳಿ ಶಂಬರ್ಸ್ತಿ ಏನಿ ಮತ್ತು ಮಗ್ಗಲೇ ಬರ್ತಾನ ಇವ. ಅಲ್ಲೂ ಕಲ್ಬುರ್ಗಿಯಾಗನು ಮಗ್ಗಲೇ ಬರ್ತಾನ, ಇಲ್ಲೂ ಮಗ್ಗಲೇ ಬರ್ತಾನ. ಹ್ಯಾಂಗೆ ಮಾಡ್ತಾರೆ. ಇದು ಆಫ್ ರೋಡ್ ಮಾತ್ರ ಭಾಳ ಡೇಂಜರ್ ಅದ ಇದು. ಯಾಕಂದ್ರೆ ಇದು ನೋಡಿ ಆ ಸಲ ಬಂದಾಗ ಇಟ್ಟೆ ಐತಿದು. ಇದು ಹಿಂಗೆ ಹಿಂಗೆ ಏರಿ ಮುಂದೆ ಕೆಳಗೆ ಇಳಿಬೇಕು. ಮುಂದೆ ಕೆಳಗೆ ಅಲ್ಲಿ ವಾಟರ್ ಕ್ರಾಸಿಂಗ್ ಅದ ಅಲ್ಲೊಂದು ತೋರಿಸ್ತೀನಿ ನಿಮ್ಗೆ ಅಲ್ಲಿ. ಸೊ ನಿಂಗಿದು ಬೇಕಿತ್ತ ಮಗನೇ ಕನ್ನಡ ಕಲ್ಲು ನೋಡ್ರಿ ಹ್ಯಾಂಗ ಹೊಲ್ತದ ವಾಟರ್ ಕ್ರಾಸಿಂಗ್. ಅಡ್ವೆಂಚರ್ ಅಂದ್ರೆ ಅಡ್ವೆಂಚರ್. ಇಲ್ಲಿ ಮಾತ್ರ ಒಂದು ನನ್ನ ಅನ್ಸೋ ಮಟ್ಟಿಗೆ ಬುಲೆಟ್ ಗಾಡಿನೇ ಓಕೆ. ಇಲ್ಲಿ ಕೂಲೆಂಟ ರಿಟರ್ನ್ ಆಗಲ್ಲ ಹಿಟಾಗಿ. ನೋಡ್ರಿ ವಾಟರ್ ಕ್ರಾಸಿಂಗ್. ಶಿವ ಶಿವ ನೀರ, ಕಲ್ಲ, ಧೂಳ. ಇಲ್ಲಿ ವ್ಯೂ ಹೆಂಗ್ ಕಾಣತ್ತಪ್ಪ ಅಂದ್ರ ಫುಲ್ ಹೆಂಗ್ ಕಾಣತ್ತ, ಸುತ್ತ ಗುಡ್ಡ ಕಾಣತ್ತ, ನಡಬರ್ಕ ರೋಡ್ ಅದ. ಇದು ಎಲ್ಲಿಗೆ ಹೋಗ್ತದ ಅನ್ನೋದೇ ಗೊತ್ತಾಗಲ್ಲ ನೋಡ್ರಿ ಹೆಂಗದ. ಫುಲ್ ಐಸ್ ಗುಡ್ಡ, ಅದ್ರ ಮ್ಯಾಗ ಆ ಮೋಡಗಳದ ನೆರಳು ಬರ್ತದಲ್ಲ, ನೆರಳು ಒಂಥರ ಈ ವ್ಯೂ ನೋಡಕ್ಕೆ ಲಡಾಖ್ ಬಂದಂಗಿಲ್ಲಿ. ಲಡಾಖ್ ಅಂದ್ರೆ ಇಷ್ಟು ಫುಲ್ ಕ್ಲಿಯರ್ ಇರ್ತದ ವೆದರ, ಒಟ್ಟು ಸ್ವಲ್ಪನೂ ಮಂಜು ಇರಲ್ಲ. ನಿಮ್ಗೆ ಎಷ್ಟು ದೂರಿಂದ ಬೇಕಾದ್ರೆ ಅಷ್ಟು ದೂರಿಂದ ಕ್ಲಿಯರ್ ಕಾಣ್ತದೆ ಇದು. ಒಂದು ಮಿನಿಮಮ್ 2-3 ಕಿಲೋಮೀಟರ್ ಮ್ಯಾಗಿನ ಕಾಣ್ತದೆ ಕ್ಲಿಯರ್ ಇಲ್ಲಿ. ಭಾರಿ ಇಷ್ಟು ವೆದರ್ ಮಾತ್ರ ಭಾರಿ ಇರ್ತದೆ ಇಲ್ಲಿ, ಫುಲ್ ಮಸ್ತ್ ಅದ ಅದಲ್ಲ. ಹೆಂಗದ ಇದೇ ವ್ಯೂ ಸಲಿಂದ ಲಡಾಖಿ ಅರ್ಧ ಬರ್ದ ಮಂದಿ.